ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಶುಭ ಮುಂಜಾನೆ. ಎಲ್ಲ ಪಿಂಚಣಿದಾರರು ಹಾಗೂ ಸರ್ಕಾರಿ ನೌಕರರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಪಿಂಚಣಿ ವಿಚಾರದಲ್ಲಿ ಪಿಂಚಣಿದಾರರಿಗೆ, ಸರ್ಕಾರಿ ನೌಕರರಿಗೆ ಸರ್ಕಾರ ಒಂದು ಬಿಗ್ ಗಿಫ್ಟ್ ಅನ್ನು ನೀಡಿದೆ. ನಿಶ್ಚಿತ ಪಿಂಚಣಿ ಯೋಜನೆ ಜಾರಿ ಮಾಡಿದೆ. ನೌಕರರ ನಿಶ್ಚಿತ ಪಿಂಚಣಿ, ಕುಟುಂಬ ಪಿಂಚಣಿ, ಕನಿಷ್ಠ ಪಿಂಚಣಿ ವಿಚಾರದಲ್ಲಿ ಸರ್ಕಾರಿ ನೌಕರರಿಗೆ ವರದಾನವಾಗುವಂತಹ ಒಂದು ಮಾಹಿತಿಯನ್ನು ತಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಲು ಈ ಚಾನಲ್ಗೆ ಜಾಯಿನ್ ಆಗಿ. ಸರ್ಕಾರಿ ನೌಕರರು ಮೂವತ್ತು ನಲವತ್ತು ವರ್ಷ ಕೆಲಸ ಮಾಡಿ ಸರ್ಕಾರಕ್ಕೆ, ಸಾರ್ವಜನಿಕರಿಗೆ, ದೇಶಕ್ಕೆ ಒಳ್ಳೆಯದಾಗುವಂಥ ಕೆಲಸವನ್ನು ಮಾಡಿ ರಿಟೈರ್ಡ್ ಆಗಿರ್ತಾರೆ. ರಿಟೈರ್ಡ್ ಆದಂಥ ನಂತರ ಒಳ್ಳೆ ಪಿಂಚಣಿ ಯೋಜನೆ ಬೇಕಾಗತ್ತೆ. ನಿಶ್ಚಿಂತವಾಗಿ ಜೀವನ ನಡೆಸೋಕ್ಕೆ, ಗೌರವಯುತವಾಗಿ ಜೀವನ ನಡೆಸೋಕ್ಕೆ, ಅವರ ಅಗತ್ಯಗಳಿಗೆ ತಕ್ಕಂತೆಯೇ ಜೀವನ ನಡೆಸೋಕ್ಕೆ ಪಿಂಚಣಿ ಸರ್ಕಾರಿ ನೌಕರರ ಹಕ್ಕಾಗಿರುತ್ತೆ. ಈ ಪಿಂಚಣಿ ಹಣದಿಂದ ಅವರ ಆರೋಗ್ಯ ಸಮಸ್ಯೆ, ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಇದಕ್ಕೋಸ್ಕರ ಹಲವಾರು ಹೋರಾಟಗಳನ್ನು ಮಾಡಿ ಹಲವಾರು ಮನವಿಯನ್ನು ಮಾಡ್ಕೊಂಡಿದ್ರು. ಅದನ್ನು ಪರಿಗಣಿಸಿ ಪಿಂಚಣಿದಾರರಿಗೆ, ಸರ್ಕಾರಿ ನೌಕರರಿಗೆ ಸರ್ಕಾರ ಒಂದು ಬಿಗ್ ಗಿಫ್ಟ್ ನೀಡಿದೆ. ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡುವ ಬಗ್ಗೆ ಹೇಳಿದೆ. ಸರ್ಕಾರಿ ನೌಕರರಿಗೆ ನಿಶ್ಚಿತ ಪಿಂಚಣಿ, ಕುಟುಂಬ ಪಿಂಚಣಿ ಹಾಗೂ ಕನಿಷ್ಠ ಪಿಂಚಣಿ ಜಾರಿ ಮಾಡಿ ಸರ್ಕಾರಿ ನೌಕರರ ಬಾಳಿಗೆ ವರದಾನವಾಗುವಂಥ ಯೋಜನೆಯನ್ನು ಘೋಷಣೆ ಮಾಡಿದೆ. ಸರ್ಕಾರಿ ನೌಕರರ ನಿಶ್ಚಿತ ಪಿಂಚಣಿ, ಕುಟುಂಬ ಪಿಂಚಣಿ ಹಾಗೂ ಕನಿಷ್ಠ ಪಿಂಚಣಿ ಏಕೀಕೃತ ಪಿಂಚಣಿ ಯೋಜನೆ ಯು ಪಿ ಎಸ್ ಅನ್ನ ಕೇಂದ್ರ ಸರ್ಕಾರ ಜಾರಿ ಮಾಡಿದೆ. ಈ ಕೇಂದ್ರ ಸರ್ಕಾರ ಕೇಂದ್ರ ಸಚಿವ ಸಂಪುಟದಲ್ಲಿ ಇದರ ಬಗ್ಗೆ ಅನುಮೋದನೆ ಆಗಿದೆ. ಏಕೀಕೃತ ಪಿಂಚಣಿ ಯೋಜನೆ ಜಾರಿಯ ಬಗ್ಗೆ ಕೇಂದ್ರ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರು ಮಾಧ್ಯಮಗಳಿಗೆ ತಿಳಿಸಿದ್ರು. ಎಲ್ಲರಿಗೂ ಕೂಡ ನಿಶ್ಚಿತ ಪಿಂಚಣಿ ಯೋಜನೆ ಜಾರಿ ಮಾಡ್ತಾ ಇದ್ದೀವಿ, ಇದರಿಂದ ನೌಕರರಿಗೆ ತುಂಬ ಉಪಯೋಗ ಆಗತ್ತೆ. ನಿಶ್ಚಿತ ಪಿಂಚಣಿ ಯೋಜನೆ ಟಿ ಸೋಮನಾಥನ್ ಸಮಿತಿ ಶಿಫಾರಸು ಮಾಡಿದೆ. ಅದನ್ನು ಏಕೀಕೃತ ಪಿಂಚಣಿ ಯೋಜನೆ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜಾರಿ ಆಗತ್ತೆ ಅಂತ ಹೇಳಿ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಆಗಿದೆ. ಈ ನಿಶ್ಚಿತ ಪಿಂಚಣಿಯಲ್ಲಿ ಏನೇನು ಲಾಭಗಳಿದೆ ಅಂತ ನೋಡೋದಾದರೆ, ಸರ್ಕಾರಿ ನೌಕರರಿಗೆ ಏಕೀಕೃತ ಪಿಂಚಣಿ ಯೋಜನೆಯಿಂದ ನಿಶ್ಚಿತ ಪಿಂಚಣಿ ಹಾಗೂ ಕನಿಷ್ಠ ಪಿಂಚಣಿ ಮೊತ್ತದ ಭರವಸೆ ನೀಡುವಂತಹ ಯೋಜನೆ ಆಗಿದೆ. ಈ ಯೋಜನೆ ಪ್ರತಿಯೊಬ್ಬ ನೌಕರರಿಗೂ ಉಪಯುಕ್ತವಾದ ಯೋಜನೆ. ಯು ಪಿ ಎಸ್ ಅಡಿಯಲ್ಲಿ ನಿಗದಿತ ಪಿಂಚಣಿ ಕಳೆದ ಹನ್ನೆರಡು ತಿಂಗಳ ಅವಧಿಯಲ್ಲಿ ಪಡೆದ ಸರಾಸರಿ ಮೂಲ ವೇತನದ ಶೇಕಡ ಐವತ್ತರಷ್ಟು ಪಿಂಚಣಿಯನ್ನು ಗ್ಯಾರಂಟಿ ಕೊಡೋದಾಗಿದೆ. ಅದ್ರ ಜೊತೆಯಲ್ಲಿ ಸ್ಥಿರ ಕುಟುಂಬ ಪಿಂಚಣಿ, ಖಚಿತ ಕುಟುಂಬ ಪಿಂಚಣಿಯನ್ನು ಸಹ ಹೊಂದಿದೆ. ಉದ್ಯೋಗಿ ಮೂಲ ವೇತನದ ಪ್ರತಿಶತ ಅರವತ್ತರಷ್ಟು ನೌಕರ ಮರಣ ಹೊಂದಿದ ನಂತರ ಕೊಡಬಹುದು. ಕನಿಷ್ಠ ಹತ್ತು ವರ್ಷ ಸೇವೆ ಸಲ್ಲಿಸಿದ ನಂತರ ನಿವೃತ್ತರಾದವರಿಗೆ ಯು ಪಿ ಎಸ್ ಪ್ರತಿ ತಿಂಗಳು ಕನಿಷ್ಠ ಹತ್ತು ಸಾವಿರ ಖಚಿತ ಪಿಂಚಣಿಯನ್ನು ಒದಗಿಸುವಂತಹ ಉತ್ತಮವಾದ ಯೋಜನೆಯಾಗಿದೆ. ಈ ಯೋಜನೆಯಲ್ಲಿ ಪ್ರತಿಯೊಬ್ಬ ನೌಕರರಿಗೂ ಖಚಿತವಾದ ಪಿಂಚಣಿ, ಖಚಿತವಾದ ಕುಟುಂಬ ಪಿಂಚಣಿ, ಕನಿಷ್ಠ ಪಿಂಚಣಿ ಸೂಚ್ಯಂಕವನ್ನು ಒದಗಿಸುತ್ತೆ. ಗ್ಯಾರಂಟಿ ಅಂತಲೇ ಹೇಳ್ಬೋದು, ಪಿಂಚಣಿ ಗ್ಯಾರಂಟಿ ಅಂತಲೇ ಇದಕ್ಕೆ ನಾವು ಕರಿಬೋದು. ಈ ಪಿಂಚಣಿಯಲ್ಲಿ ಯಾರ ಕೇಂದ್ರ ಸರ್ಕಾರಿ ನೌಕರರು ಹೊಸ ಪಿಂಚಣಿ ಯೋಜನೆಯಲ್ಲಿ ಉಳಿಯಲು ಅಥವಾ ಏಕೀಕೃತ ಪಿಂಚಣಿಯಲ್ಲಿ ಸೇರೋಕ್ಕೆ ಅರ್ಹರಾಗಿರ್ತಾರೆ. ಎನ್ ಪಿ ಎಸ್ ಅಲ್ಲಾದರೂ ಇರ್ಬೋದು ಅಥವಾ ಯು ಪಿ ಎಸ್ ಅಲ್ಲಾದ್ರೂ ಇರ್ಬೋದು ಅಂತ ಅಶ್ವಿನಿ ವೈಷ್ಣವ್ ಅವರು ಇದ್ರ ಬಗ್ಗೆ ತಿಳಿಸಿದ್ದಾರೆ. ಯಾವ ಉತ್ತಮ pension ಅದ್ರ ಬಗ್ಗೆ ಇರ್ಬೋದು ಅಂತ. ನಿವೃತ್ತರಾದ ಎಲ್ಲರಿಗೂ ಅನ್ವಯ ಆಗತ್ತೆ ಈ ಯೋಜನೆ. ನಿವೃತ್ತರಾದವರಿಗೆ, ಈಗಾಗಲೇ ನಿವೃತ್ತರಾದವರು ಕೂಡ, ಏನು ಎನ್ ಪಿ ಎಸ್ ತಗೊಂಡು ನಿವೃತ್ತರಾದವರು ಕೂಡ ಈ ಯೋಜನೆಯಲ್ಲಿ ಸೇರ್ಕೊಳ್ಳೋಕ್ಕೆ ಅವಕಾಶ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ರಿಟೈರ್ಡ್ ಆದವರೆಲ್ಲರೂ ಕೂಡ ಯು ಪಿ ಎಸ್ ಯೋಜನೆಗೆ ಜಾಯ್ನ್ ಆಗ್ಬೋದು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಏನು ರಿಟೈರ್ಡ್ ಆದವರಿದ್ದಾರೆ ಅವರು ಕೂಡ ಈ ಯು ಪಿ ಎಸ್ ಯೋಜನೆಯಲ್ಲಿ ಸೇರ್ಕೊಂಡು ನಿಶ್ಚಿತ ಪಿಂಚಣಿಯನ್ನು ಪಡೆದುಕೊಳ್ಳೋಕ್ಕೆ ಅವಕಾಶಗಳು ಇದೆ ಅಂತ ಹೇಳಿ ಕೇಂದ್ರ ಸಚಿವರು ತಿಳಿಸಿದರೆ. ಈ ಯು ಪಿ ಎಸ್ ಯೋಜನೆಯ ರೂಪರೇಷೆಗಳನ್ನು ಸಿದ್ಧಪಡಿಸಿ ಆದಷ್ಟು ಶೀಘ್ರದಲ್ಲೇ ಗೆಜೆಟ್ ನೋಟಿಫಿಕೇಶನ್ ಆಗತ್ತೆ. ಇದರಿಂದಾಗಿ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಭಾರಿ ಲಾಭ ಆಗತ್ತೆ. ಅದೇ ರೀತಿ ಕುಟುಂಬ ಪಿಂಚಣಿದಾರರಿಗೂ ಕೂಡ ನಿಶ್ಚಿತವಾದ ಪಿಂಚಣಿ ಭಾಗ್ಯ ಸಿಗತ್ತೆ. ಇದರಿಂದಾಗಿ ಸರ್ಕಾರಿ ನೌಕರರನ್ನ ಕಳೆದುಕೊಂಡು ದುಃಖದಲ್ಲಿರುವವರಿಗೆ ಇದು ಉಪಯುಕ್ತವಾಗತ್ತೆ. ಇದು ಪ್ರತಿಯೊಬ್ಬ ಸರ್ಕಾರಿ ನೌಕರರಂದರೆ ಏನಂದರೆ ಎನ್ ಪಿ ಎಸ್ ನೌಕರರಿಗೆ ಒಂದು ಬಿಗ್ ನ್ಯೂಸ್ ಅಂತಲೇ ಹೇಳ್ಬೋದು, ಗಣಪತಿ ಹಬ್ಬದ ಗಿಫ್ಟ್ ಅಂತಲೇ ಹೇಳ್ಬೋದು. ನಿಶ್ಚಿತ ಪಿಂಚಣಿ ಯೋಜನೆ ಜಾರಿ ಮಾಡಿರೋದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಅದರ ಜೊತೆಯಲ್ಲಿ ನನ್ನದೊಂದು ಸಲಹೆ ಏನಂದರೆ, ಪಿಂಚಣಿ ವಿಚಾರದಲ್ಲಿ ಎನ್ ಪಿ ಎಸ್ಸು ಬೇಡ, ಯು ಪಿ ಎಸ್ಸು ಬೇಡ, ಅವರಿಗೆ ಒ ಪಿ ಎಸ್ ಅನ್ನು ಕೊಡಿ. ಒ ಪಿ ಎಸ್ ಕೊಡೋದ್ರಿಂದ ನಿಶ್ಚಿತ ಪಿಂಚಣಿ ಸಿಗತ್ತೆ. ಒ ಪಿ ಎಸ್ ಪಿಂಚಣಿದಾರರು ಯಾವ ರೀತಿ ನಿಶ್ಚಿತ ಪಿಂಚಣಿಯಲ್ಲಿ ಇದ್ದಾರೋ ಅದೇ ರೀತಿ ನಿಶ್ಚಿತ ಪಿಂಚಣಿ ಸಿಗತ್ತೆ. ದಯವಿಟ್ಟು ಎಲ್ಲ ನೌಕರರಿಗೂ ಕೂಡ ಎನ್ ಪಿ ಎಸ್ಸು ಬೇಡ, ಯು ಪಿ ಎಸ್ಸು ಬೇಡ, ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಿ ನಿವೃತ್ತ ನೌಕರರ ಜೀವನ ಉತ್ತಮ ಮಟ್ಟದಲ್ಲಿರುವಂತೆ ನೋಡ್ಕೊಳ್ಳೋದು ಸರ್ಕಾರದ ಕರ್ತವ್ಯ. ಸುಪ್ರೀಂ ಕೋರ್ಟ್ ಕೂಡ ಇದ್ರ ಬಗ್ಗೆ ತೀರ್ಪನ್ನು ನೀಡಿದೆ. ಅದೇ ರೀತಿ ಏನು ಯು ಪಿ ಎಸ್ ಕೊಟ್ಟಿದಾರಲ್ಲ, ಯು ಪಿ ಎಸ್ ಥರನೇ ಇ ಪಿ ಎಫ್ ಒ ಪಿಂಚಣಿದಾರರಿಗೆ ಯಾಕೆ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಕೊಡ್ತಾ ಇಲ್ಲ? ಇ ಪಿ ಎಫ್ ಒ ನೌಕರರು ಎರಡನೇ ದರ್ಜೆ ಪ್ರಜೆಗಳ? ಸರ್ಕಾರಿ ನೌಕರರಿಗೆ ಯಾವ ರೀತಿಯಲ್ಲಿ ಯು ಪಿ ಎಸ್ ಅನ್ನ ಯೋಜನೆಯನ್ನು ತಂದಿದ್ದಾರೆ, ಅದೇ ರೀತಿಯಲ್ಲಿ ಕೋಟ್ಯಾಂತರ ಪಿಂಚಣಿದಾರರು ಈ ದೇಶದಲ್ಲಿದ್ದಾರೆ. ಕರ್ನಾಟಕ ರಾಜ್ಯ ಒಂದರಲ್ಲೇ ಸುಮಾರು ಐವತ್ತೇಳರಿಂದ ಅರವತ್ತೈದು ಲಕ್ಷದಷ್ಟು ಇ ಪಿ ಎಫ್ ಒ ಪಿಂಚಣಿದಾರರಿದ್ದಾರೆ. ಮೂವತ್ತು ನಲವತ್ತು ವರ್ಷಗಟ್ಟಲೆ ಕೆಲಸ ಮಾಡಿದ್ರೂ ಕೂಡ ಕನಿಷ್ಠ ಸಾಮಾಜಿಕ ಭದ್ರತಾ ಯೋಜನೆಯ ಪಿಂಚಣಿಗಿಂತ ಕಡಿಮೆ ಪಿಂಚಣಿಯನ್ನು ಪಡ್ಕೊಳ್ಳೋಂಥ ಪಿಂಚಣಿದಾರರಿದ್ದಾರೆ. ಅವರಿಗೂ ಕೂಡ ಒಂದು ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಬೇಕು. ಕನಿಷ್ಠ ಪಿಂಚಣಿ, ಈಗ ಸರ್ಕಾರಿ ನೌಕರರಿಗೆ ಹೇಗೆ ಕನಿಷ್ಠ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಪಿಂಚಣಿ ಅಂತ ನಿಗದಿ ಮಾಡಿದಿರೋ, ಅದೇ ರೀತಿ ಇ ಪಿ ಎಫ್ ಒ ನೌಕರರಿಗೂ ಕೂಡ ಕನಿಷ್ಠ ಒಂದು ಏಳುವರೆ ಸಾವಿರ ರೂಪಾಯಿ ಆದರೂ ಪಿಂಚಣಿಯನ್ನು ನಿಗದಿ ಮಾಡಿದ್ರೆ ಅವರ ಜೀವನ ಮಟ್ಟವೂ ಉತ್ತಮ ಆಗತ್ತೆ. ಈ ಮಾಹಿತಿ ತಮಗೆಲ್ಲರಿಗೂ ತಿಳ್ಕೊಳ್ಳಿ. ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಏನೇ ಆಗಲಿ ಸ್ನೇಹಿತರೆ, ಯು ಪಿ ಎಸ್ ಬಗ್ಗೆನೂ ನೀವು ಅಧ್ಯಯನ ಮಾಡಿ, ಎನ್ ಪಿ ಎಸ್ ಬಗ್ಗೆನೂ ಅಧ್ಯಯನ ಮಾಡಿ. ಆದರೆ ಬೆಸ್ಟು pension plan ಅಂತ ನಾನು ಹೇಳೋದಾದರೆ ಅದು O P S. O P S ಅನ್ನು ಖಂಡಿತವಾಗಿ ಜಾರಿ ಮಾಡಬೇಕು. ನಿವೃತ್ತ ನೌಕರರ ಸಮಸ್ಯೆಗಳಿಗೆ, ಪಿಂಚಣಿದಾರರ ಸಮಸ್ಯೆಗಳಿಗೆ, ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ, ಇ ಪಿ ಎಫ್ ಒ ನೌಕರರ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಕೇಳ್ಕೊಂತ, ಯಾರ್ಯಾರಿಗೆ ಈ ಮಾಹಿತಿ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಂಬಲಿಸಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳುವ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಜಾಯಿನ್ ಆಗಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮಗಾಗಿ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀವಿ. ನಿಮ್ಮಿಂದ ಒಂದು ಲೈಕ್, ಒಂದು ಸಬ್ಸ್ಕ್ರೈಬರ್, ಒಂದು ಜಾಯಿನ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.